ಮಾರ್ಕ್ ಕಾರ್ನಿ ನೇತೃತ್ವದ ಲಿಬರಲ್ ಪಾರ್ಟಿಯು ಕೆನಡಾದಲ್ಲಿ ಹೊಸ ಸರ್ಕಾರವನ್ನು ರಚಿಸುತ್ತಿದೆ. ಇದು ಭಾರತದ ಪಾಲಿಗೂ ಹೊಸ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಭಾರತದ ವಿದ್ಯಾರ್ಥಿಗಳು, ಉದ್ಯಮಿಗಳ ಭವಿಷ್ಯ ಹಾಗೂ ಭಾರತ ಮತ್ತು ಕೆನಡಾದ ಬಾಂಧವ್ಯದ ಬಗ್ಗೆ ಭರವಸೆಯ ತಂಗಾಳಿ ಬೀಸುತ್ತಿದೆ. ಹೊಸದಿಲ್ಲಿ ಮತ್ತು ಒಟ್ಟಾವ ನಡುವೆ ಹಿಂದಿನ ಸ್ನೇಹ ಮತ್ತೆ ಚಿಗುರುವ ವಿಶ್ವಾಸವು ಕೆನಡಾದ ಚುನಾವಣಾ ಫಲಿತಾಂಶದ ಜೊತೆಗೆ ಮೂಡುತ್ತಿದೆ. ಭಾರತದೊಂದಿಗೆ ದೋಸ್ತಿಗೆ ಕಾರ್ನಿ ಉತ್ಸಾಹ. ನಿಜ್ಜರ್ ಹತ್ಯೆಯಿಂದ ಸಂಬಂಧ ಹಾಳು. ಸೌದಿಯಿಂದ ಹಿಡಿದು ಸೌತ್ ಆಫ್ರಿಕಾದವರೆಗೂ, ಅಮೆರಿಕದಿಂದ ಹಿಡಿದು ಅಫ್ಘಾನಿಸ್ತಾನದವರೆಗೂ, ಪುಟ್ಟ ದ್ವೀಪ ರಾಷ್ಟ್ರಗಳಿಂದ ಹಿಡಿದು ಬೃಹತ್ ಆರ್ಥಿಕತೆಯ ದೇಶಗಳವರೆಗೂ ಭಾರತವು ಬಾಂಧವ್ಯವನ್ನು ಗಟ್ಟಿ ಮಾಡಿಕೊಳ್ತಿದೆ. ಹೊಸ ಹೊಸ ವ್ಯಾಪಾರ ಒಪ್ಪಂದಗಳ ಮೂಲಕ ಸ್ನೇಹವನ್ನ ವಿಸ್ತರಿಸಿಕೊಳ್ಳುವ ಪ್ರಯತ್ನವನ್ನ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರವು ಮುಂದುವರಿಸಿದೆ. ಆದರೆ ಪಾಕಿಸ್ತಾನ, ಚೀನಾ, ಕೆನಡಾ, ಬಾಂಗ್ಲಾದೇಶಗಳ ಜೊತೆಗಿನ ಸಂಬಂಧದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಬಾಂಗ್ಲಾ ಮತ್ತು ಚೀನಾ ಜೊತೆಗಿನ ಬೇರೆ ಬೇರೆ ರೀತಿಯಲ್ಲೇ ವಿದೇಶಾಂಗ ಸಚಿವಾಲಯವು ಡೀಲ್ ಮಾಡ್ತಿದೆ. ಇನ್ನು ಪಾಕಿಸ್ತಾನದೊಂದಿಗೆ ನೇರ ಮಾತುಕತೆಯನ್ನ ತಿರಸ್ಕರಿಸಿದೆ. ಆದರೆ ಪಂಜಾಬ್ ಸೇರಿದಂತೆ ಭಾರತ ಮೂಲದ ಬಹಳಷ್ಟು ಜನರು ನೆಲೆ ಕಂಡುಕೊಂಡಿರುವ ಕೆನಡಾದೊಂದಿಗೆ ಸಂಬಂಧ ಹಳಸಿದೆ. ಕೆನಡಾದ ಮಾಜಿ ಪ್ರಧಾನಿ ಜಸ್ಟಿನ್ ಟ್ರೂಡೋ ಭಾರತದ ವಿರುದ್ಧ ಹಲವು ಆರೋಪಗಳನ್ನು ಮಾಡಿದ್ದರು. ಕೆನಡಾ ನೆಲದಲ್ಲಿ ನಡೆದ ದಾಳಿಯಲ್ಲಿ ಭಾರತದ ಇಂಟೆಲಿಜೆನ್ಸ್ನ ಕೈವಾಡ ಇರೋದಾಗಿ ನಿರಂತರವಾಗಿ ಆರೋಪಿಸಿದರು. ಅದರ ಬೆನ್ನಲ್ಲೇ ಭಾರತ ಮತ್ತು ಕೆನಡಾದ ರಾಜತಾಂತ್ರಿಕ ಸಂಬಂಧದಲ್ಲಿ ಗೊಂದಲ ಸೃಷ್ಟಿಯಾಗಿತ್ತು. ಈಗ ಕೆನಡಾದಲ್ಲಿ ಮಾರ್ಕ್ ಕಾರ್ನಿ ನೇತೃತ್ವದ ಸರ್ಕಾರವು ರಚನೆಯಾಗುತ್ತಿದೆ. ಕೆನಡಾ ದೇಶವನ್ನ ಅಮೆರಿಕದ ಐವತ್ತೊಂದನೇ ರಾಜ್ಯವಾಗಿ ಸೇರಿಸಿಕೊಳ್ತೇವೆ ಅಂತಿದ್ದ ಡೊನಾಲ್ಡ್ ಟ್ರಂಪ್ ವಿಚಾರಗಳನ್ನೇ ಮುಂದಿಟ್ಟು ಕಾರ್ನಿ ಚುನಾವಣಾ ಪ್ರಚಾರ ನಡೆಸಿದ್ದರು. ಸುಂಕ ಹೇರಿಕೆ ಮಾಡಿರುವ ಅಮೆರಿಕದ ಸವಾಲುಗಳನ್ನು ದಿಟ್ಟವಾಗಿ ಎದುರಿಸುವುದಾಗಿ ಘೋಷಿಸಿರುವ ಕಾರ್ನಿಗೆ ಕೆನಡಾದ ಜನರು ಬೆಂಬಲ ಕೊಟ್ಟಿದ್ದಾರೆ. ಪೂರ್ಣ ಬಹುಮತಕ್ಕೆ ನಾಲ್ಕು ಸ್ಥಾನಗಳಷ್ಟು ಕಡಿಮೆ ಅಂತರದಲ್ಲಿರುವ ಲಿಬರಲ್ಗೆ ಪುಟ್ಟ ಪಕ್ಷಗಳ ಬೆಂಬಲ ಬೇಕಾಗುತ್ತೆ. ಆದರೆ ಕನ್ಸರ್ವೇಟಿವ್ ಪಾರ್ಟಿಯು ಸರ್ಕಾರ ರಚನೆ ಮಾಡೋದು ದೂರದ ಮಾತು. ಹಾಗಾಗಿ ಮಾರ್ಕ್ ಕಾರ್ನಿ ಪ್ರಧಾನಿಯಾಗಿ ಮುಂದುವರಿಯಲಿದ್ದಾರೆ. ಈ ಬೆಳವಣಿಗೆಯು ಭಾರತದ ಪಾಲಿಗೆ ಸಂಬಂಧ ವೃದ್ಧಿಸಿಕೊಳ್ಳುವ ಅವಕಾಶವನ್ನು ತೆರೆದಿಟ್ಟಿದೆ. ಕೆಲವು ವರ್ಷಗಳಿಂದ ಜಸ್ಟಿನ್ ಟ್ರುಡೋ ಆಡಳಿತದೊಂದಿಗೆ ಹದಗೆಟ್ಟಿರುವ ಸಂಬಂಧವನ್ನ ಮತ್ತೆ ಸರಿಪಡಿಸಿಕೊಳ್ಳಲು ಭಾರತವು ಪ್ರಮುಖ ಹೆಜ್ಜೆಯನ್ನ ಇಡಲಿದೆ. ಕೆನಡಾದ ಬ್ರಿಟಿಷ್ ಕೊಲಂಬಿಯಾದಲ್ಲಿ ಖಲಿಸ್ತಾನಿ ಉಗ್ರಗಾಮಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ನಡೆದ ನಂತರ ಜಸ್ಟಿನ್ ಟ್ರುಡೋ ಭಾರತದ ವಿರುದ್ಧ ಮುಗಿಬಿದ್ದಿದ್ದರು. ನಿಜ್ಜರ್ ಹತ್ಯೆಯಲ್ಲಿ ಭಾರತದ ಕೈವಾಡ ಇರುವುದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಲ್ಲಿ ಟ್ರುಡೋ ಆರೋಪಿಸಿದ್ದರು. ಅದು ರಾಜತಾಂತ್ರಿಕ ಸಂಬಂಧದಲ್ಲಿ ಬಿರುಕು ಮೂಡಿಸಿತ್ತು. ಭಾರತದ ರಾಜತಾಂತ್ರಿಕ ಅಧಿಕಾರಿಗಳನ್ನ ಕೆನಡಾದಿಂದ ವಾಪಸ್ ಕಳಿಸಲಾಗಿತ್ತು. ಆದ್ದರಿಂದ ಪರಸ್ಪರ ನಂಬಿಕೆಯಿಂದ ಹಾನಿಯಾಗಿತ್ತು. ಆದರೆ ಮಾರ್ಕ್ ಕಾರ್ನಿ ಭಾರತದೊಂದಿಗೆ ವ್ಯಾಪಾರ ಸಂಬಂಧವನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳುವ ಮಾತನಾಡಿದ್ದಾರೆ. ಭಾರತದೊಂದಿಗೆ ಪಾಲುದಾರಿಕೆಯನ್ನು ಹಂಚಿಕೊಳ್ಳಲು ಉತ್ಸಾಹ ತೋರಿರುವುದು ಭಾರತದ ಪಾಲಿಗೆ ಒಳ್ಳೆಯ ವಿಚಾರವಾಗಿದೆ.
ಭಾರತೀಯ ವಿದ್ಯಾರ್ಥಿಗಳಿಗೆ ಕೆನಡಾ ಮತ್ತೆ ಸೇಫ್. ಕೆನಡಾದಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ವಸತಿ ವ್ಯವಸ್ಥೆಯನ್ನ ವಿಸ್ತರಿಸಲು ಸ್ಥಳೀಯ ಪ್ರತಿಭೆಗಳನ್ನು ಬಳಸಿಕೊಳ್ಳೋಕೆ ಮಾರ್ಕ್ ಕಾರ್ನಿ ಯೋಜನೆ ರೂಪಿಸಿದ್ದಾರೆ. ಹಾಗೆ ವಿದೇಶಿ ವಿದ್ಯಾರ್ಥಿಗಳು ಹಾಗೂ ವಲಸೆಯ ಬಗ್ಗೆ ಅನುಕೂಲಕರ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಕೆನಡಾದಲ್ಲಿರುವ ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳ ಸಮೂಹದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಪಾಲು ದೊಡ್ಡದಿದೆ. ಲಿಬರಲ್ ಪಾರ್ಟಿಯ ಚುನಾವಣಾ ಪ್ರಣಾಳಿಕೆಯ ಪ್ರಕಾರ ವಿದೇಶಿ ವಿದ್ಯಾರ್ಥಿಗಳು ಮತ್ತು ತಾತ್ಕಾಲಿಕ ಕೆಲಸಗಾರರ ಸಂಖ್ಯೆಯು ಕೆನಡಾದ ಒಟ್ಟು ಸಂಖ್ಯೆಯ ಶೇಕಡ ಐವತ್ತರಷ್ಟು ಮೀರದಂತೆ ಕ್ರಮ ವಹಿಸುವುದಾಗಿ ತಿಳಿಸಿದೆ. ಹೊರದೇಶದಿಂದ ಬಂದ ನಾಗರಿಕರು ಶಾಶ್ವತವಾಗಿ ಕೆನಡಾದಲ್ಲಿ ನೆಲೆಸುವ ಅವಕಾಶವು ವಾರ್ಷಿಕ ಶೇಕಡ ಒಂದರಷ್ಟು ಇರಲಿದೆ. ಕೆನಡಾಗೆ ವಲಸೆ ಬಂದವರಿಗೆ ವಸತಿ, ಉದ್ಯೋಗ ಹಾಗೂ ಆರೋಗ್ಯ ಸೇವೆಯನ್ನ ಪೂರೈಸುವ ನಿಟ್ಟಿನಲ್ಲಿ ಕ್ರಮ ವಹಿಸುವುದಾಗಿ ಮಾರ್ಕ್ ಕಾರ್ನಿ ಹೇಳಿದ್ದಾರೆ. ವಲಸಿಗರು ವಿದೇಶಿ ವಿದ್ಯಾರ್ಥಿಗಳನ್ನ ಅಧಿಕೃತವಾಗಿ ಒಳಗೆ ಕರೆದುಕೊಳ್ಳಲು ಅವಕಾಶ ಕೊಟ್ಟಿರೋದ್ರಿಂದ ಭಾರತೀಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿದೆ. ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗುತ್ತದೆ. ಆದರೆ ಅಮೆರಿಕದ ವೀಸಾ ನೀತಿಗಳು ಕಠಿಣ ಆಗ್ತಿರೋದ್ರಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಕೆನಡಾ ಕಡೆಗೆ ಮುಖ ಮಾಡ್ತಿದ್ದಾರೆ. ಅದರಿಂದಾಗಿ ಕಾಂಪಿಟೇಷನ್ ಜಾಸ್ತಿಯಾಗಲಿದೆ. ಇನ್ನು ವಿದೇಶಗಳ ತಾತ್ಕಾಲಿಕ ಕೆಲಸಗಾರರ ಸಂಖ್ಯೆ ಕಡಿಮೆ ಮಾಡುವುದಾಗಿಯೂ ಘೋಷಣೆ ಮಾಡಿದ್ದು, ವರ್ಷಕ್ಕೆ ಎಂಬತ್ತೆರಡು ಸಾವಿರ ಜನರಿಗೆ ಕೆನಡಾದಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಗಲಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಕೆನಡಾದಲ್ಲಿ ಶಾಶ್ವತವಾಗಿ ನೆಲೆಸುವ ಅವಕಾಶವು ಎಂಬತ್ತೆರಡು ಸಾವಿರದ ಒಂಬೈನೂರ ಎಂಬತ್ತು ಜನರಿಗೆ ಸಿಗಲಿದೆ. ಅಮೆರಿಕ, ಗಲ್ಫ್ ರಾಷ್ಟ್ರಗಳ ಜೊತೆಗೆ ಭಾರತೀಯ ಹೆಚ್ಚಿನ ಸಂಖ್ಯೆಯಲ್ಲಿ ವಲಸೆ ಹೋಗುವ ರಾಷ್ಟ್ರ ಕೆನಡಾ. ಪ್ರಸ್ತುತ ಕೆನಡಾದಲ್ಲಿ ಭಾರತೀಯ ವಿದ್ಯಾರ್ಥಿಗಳು, ಕೆಲಸಗಾರರು ಹಾಗೂ ಅಲ್ಲಿಯೇ ನೆಲೆಸಿರುವ ಭಾರತೀಯ ಮೂಲದವರ ಒಟ್ಟು ಸಂಖ್ಯೆ ಸುಮಾರು ಇಪ್ಪತ್ತೆಂಟು ಲಕ್ಷ. ಸಿಖ್ ಸಮುದಾಯವು ಕೆನಡಾದಲ್ಲಿ ಪ್ರಭಾವಿ ಸಮುದಾಯಗಳಲ್ಲಿ ಒಂದಾಗಿದೆ. ಒಟ್ಟಿನಲ್ಲಿ ಭಾರತ ಮತ್ತು ಕೆನಡಾ ಸಂಬಂಧ ಸುಧಾರಿಸಿದರೆ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಕೆನಡಾ ಯೂನಿವರ್ಸಿಟಿಗಳು, ಕಾಲೇಜುಗಳಲ್ಲಿ ಕೋರ್ಸ್ಗಳಿಗೆ ಸೇರೋಕೆ ಅವಕಾಶವು ವಿಸ್ತರಿಸುತ್ತದೆ.